ಚೆರ್ನೋಬಿಲ್ ಯುಕ್ರೇನ್ನ ಒಂದು ನಗರ. ಒಂದು ಕಾಲದಲ್ಲಿ ಸೋವಿಯತ್ ಒಕ್ಕೂಟದ ಒಂದು ಭಾಗವಾಗಿದ್ದ, ಜನರಿಂದ ತುಂಬಿ ತುಳುಕುತ್ತಿದ್ದ, ಅಕ್ಕಪಕ್ಕದ ಪ್ರದೇಶಗಳಿಗೆ ವಿದ್ಯುತ್ತನ್ನು ಸರಬರಾಜು ಮಾಡುತ್ತಿದ್ದ ನಗರ ಈಗ ಗೋಸ್ಟ್ ಟೌನ್ ಆಗಿ ಮಾರ್ಪಟ್ಟಿದೆ. ಚೆರ್ನೋಬಿಲ್ ಪರಮಾಣು ವಿದ್ಯುತ್ ಸ್ಥಾವರ ಯುಕ್ರೇನ್ನ ಪ್ರಿಪ್ಯಾಟ್ ನಗರ ಬಳಿ ಇದೆ. ಇದು ಸೋವಿಯತ್ ಒಕ್ಕೂಟದ ಅತಿದೊಡ್ಡ ಪರಮಾಣು ವಿದ್ಯುತ್ ಸ್ಥಾವರಗಳಲ್ಲಿ ಒಂದಾಗಿತ್ತು. ಇದು RBMK ರಿಯಾಕ್ಟರ್ಗಳನ್ನು ಬಳಸುತ್ತಿತ್ತು. ಅಂದ್ರೆ ರಿಯಾಕ್ಟರ್ ಬೋಲ್ಶಾಯ್ ಮೊಶೋನಾಸ್ಟಿ ಕನ್ಲಾರ್ಡಿ, ಆಂಗ್ಲ ಭಾಷೆಯಲ್ಲಿ ಹೇಳೋದಾದ್ರೆ ಹೈ ಪವರ್ ಚಾನೆಲ್ ರಿಯಾಕ್ಟರ್. ಅವುಗಳು ಗ್ರಾಫೈಟ್ ನಿಯಂತ್ರಿತ ವಿನ್ಯಾಸಕ್ಕೆ ಹೆಸರಾಗಿದ್ದವು. ಪರಮಾಣು ವಿದಳನ ಅಥವಾ ನ್ಯೂಕ್ಲಿಯರ್ ಫಿಷನ್ ಅಂದ್ರೆ ಯುರೇನಿಯಂ ಅಣುವನ್ನು ನ್ಯೂಟ್ರಾನ್ನಿಂದ ತಾಡಿಸಿದಾಗ ಎರಡು ಹೊಸ ಎಲಿಮೆಂಟ್ಸ್ ಬೇರಿಯಂ, ಕ್ರಿಪ್ಟಾನ್, ಹೊಸ ನ್ಯೂಟ್ರಾನ್ಗಳು ಮತ್ತು ಉಷ್ಣ ಶಕ್ತಿ ಅಂದ್ರೆ ಹೀಟ್ ಎನರ್ಜಿ ರಿಲೀಸ್ ಆಗುತ್ತೆ. ಉತ್ಪತ್ತಿಯಾದ ನ್ಯೂಟ್ರಾನ್ಗಳು ಮತ್ತೆ ಯುರೇನಿಯಂ ಅನ್ನು ಒಡೆಯುವುದರ ಮೂಲಕ ಈ ಪ್ರಕ್ರಿಯೆ ಚೈನ್ ರಿಯಾಕ್ಷನ್ ನಿರಂತರವಾಗಿ ಮುಂದುವರಿಯುತ್ತೆ. ಈ ಚೈನ್ ರಿಯಾಕ್ಷನ್ ಪ್ರಕ್ರಿಯೆಯನ್ನು ನಿಯಂತ್ರಿತ ಪ್ರಕ್ರಿಯೆಯನ್ನಾಗಿ ಮಾಡಿ ಅದರಿಂದ ಉಂಟಾದ ಉಷ್ಣ ಶಕ್ತಿಯನ್ನು ವಿದ್ಯುತ್ ಶಕ್ತಿ ಅಂದ್ರೆ ಎಲೆಕ್ಟ್ರಿಸಿಟಿ ಮಾಡುವ ಕೆಲಸ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಾಗುತ್ತೆ. ಒಂದು ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ನ್ಯೂಕ್ಲಿಯರ್ ಚೈನ್ ರಿಯಾಕ್ಷನ್ ಅನ್ನು ನಿಯಂತ್ರಿಸುವ ಕೆಲಸವನ್ನ ನಿಯಂತ್ರಕಗಳು ಅಂದ್ರೆ ಕಂಟ್ರೋಲ್ ರಾಡ್ಸ್ ಮಾಡಿದ್ರೆ, ನ್ಯೂಟ್ರಾನ್ಗಳ ವೇಗವನ್ನು ತಗ್ಗಿಸುವ ಕೆಲಸವನ್ನ ನ್ಯೂಟ್ರಾನ್ ಮಾಡರೇಟರ್ಗಳು ಮಾಡ್ತವೆ. ಹಾಗೆ ಅದರಿಂದ ಉತ್ಪತ್ತಿಯಾಗುವ ಹೀಟ್ ಅನ್ನ ತೆಗೆಯುವ ಕೆಲಸವನ್ನ ಕೂಲಂಟ್ ಅಂದ್ರೆ ನೀರು ಮಾಡುತ್ತೆ. ಈ ಹೀಟ್ ಅನ್ನು ತೆಗೆಯುವ ಪ್ರಕ್ರಿಯೆಯಲ್ಲಿ ನೀರು ಆವಿಯಾಗಿ ಪರಿವರ್ತನೆಯಾಗುತ್ತೆ. 26 ಏಪ್ರಿಲ್ 1986 ವಾಡಿಕೆಯಂತೆ ಸ್ಥಾವರದಲ್ಲಿ ಸುರಕ್ಷತಾ ಪರೀಕ್ಷೆ ನಡೆಸ್ತಾ ಇರುವ ಸಂದರ್ಭದಲ್ಲಿ ತೆಗೆದುಕೊಂಡ ಕೆಲವು ನಿರ್ಧಾರಗಳಿಂದ ಕೋರ್ನಲ್ಲಿನ ಚೈನ್ ರಿಯಾಕ್ಷನ್ ಅನಿಯಂತ್ರಿತವಾಗಿ ಹೆಚ್ಚಾದ ಅಭಯ ರಿಯಾಕ್ಟರ್ ಸ್ಫೋಟಗೊಂಡಿತು. ಇದರಿಂದಾಗಿ ಹೊತ್ತಿಕೊಂಡಂತ ಬೆಂಕಿ ಹಲವು ದಿನಗಳ ಕಾಲ ಹೊತ್ತಿ ಉರಿಯುತ್ತೆ ಹಾಗೂ ಈ ಘಟನೆಗಳು ಭಾಗಶಃ ಕೋರ್ ಮೆಲ್ಟಿಂಗ್ಗೆ ಕಾರಣವಾಗುತ್ತವೆ. ವಿಕಿರಣ ಸಕ್ರಿಯ ವಸ್ತುಗಳು ಅಂದ್ರೆ ರೇಡಿಯೋ ಆಕ್ಟಿವ್ ಮಟೀರಿಯಲ್ಸ್ ವಾತಾವರಣಕ್ಕೆ ಸೇರಿಕೊಂಡು ಬಿಡುತ್ತವೆ. ಸ್ಫೋಟದ ಮರುಕ್ಷಣವೇ ಇಬ್ಬರು ಪ್ರಾಣ ಕಳೆದುಕೊಂಡರು ಮತ್ತು ಕೆಲವೇ ವಾರಗಳಲ್ಲಿ ತೀವ್ರ ವಿಕಿರಣ ಕಾಯಿಲೆಯಿಂದ 29 ಜನ ಸಾವನ್ನಪ್ಪಿದರು. ಸಮೀಪದ ಪ್ರಿಪ್ಯಾಟ್ ನಗರ 50,000 ಜನರಿಗೆ ನೆಲೆಯಾಗಿದ್ದಂತಹ ಸ್ಥಳವನ್ನು ಮರುದಿನವೇ ಬೇರೆಡೆಗೆ ಸ್ಥಳಾಂತರಿಸಲಾಯಿತು. ವಿಕಿರಣಶೀಲ ವಸ್ತುಗಳು ಯುರೋಪ್ ಖಂಡಾದ್ಯಂತ ಹರಡಿ ವಿಶಾಲ ಪ್ರದೇಶಗಳನ್ನು ಕಲುಷಿತಗೊಳಿಸಿ 2600 ಚದರ ಕಿಲೋಮೀಟರ್ ವಿಸ್ತೀರ್ಣದ ನಿಷೇಧಿತ ವಲಯವನ್ನು ಸ್ಥಾಪಿಸಲಾಯಿತು. ಇದು ಪ್ರಿಪ್ಯಾತ್ನಂತಹ ಪಟ್ಟಣಗಳನ್ನು ಶಾಶ್ವತವಾಗಿ ತೊರೆಯುವಂತೆ ಮಾಡಿತು. ಆರಂಭದಲ್ಲಿ 31 ಸಾವುಗಳು ಅಧಿಕೃತವಾಗಿ ವರದಿಯಾಗಿದ್ದರು. ಕಾಲಾನಂತರದಲ್ಲಿ ಸಾವಿರಾರು ಜನರು ವಿಕಿರಣ ಸಂಬಂಧಿತ ಕಾಯಿಲೆಗಳಿಂದ ಬಳಲಿದರು ಎಂದು ಅಂದಾಜಿಸಲಾಗಿದೆ. ಇಂದು ನಿಷೇಧಿತ ವಲಯವು ಹೆಚ್ಚಾಗಿ ವಾಸಯೋಗ್ಯವಿಲ್ಲದಂತೆಯೇ ಉಳಿದಿದೆ. ಆದರೆ ಇದು ಅಧ್ಯಯನ ಹಾಗೂ ಪ್ರವಾಸೋದ್ಯಮದ ಸ್ಥಳವೂ ಆಗಿದೆ. ಹಾನಿಗೊಳಗಾದ ರಿಯಾಕ್ಟರ್ ಅನ್ನು 2016ರಲ್ಲಿ ಪೂರ್ಣಗೊಂಡ ಬೃಹತ್ ರಚನೆಯ ನ್ಯೂ ಸೇಫ್ ಕನ್ಫೈನ್ಮೆಂಟ್ನಲ್ಲಿ ಮುಚ್ಚಲಾಗಿದೆ. ಅಚ್ಚರಿ ಏನಂದ್ರೆ ಚೆರ್ನೋಬಿಲ್ ಒಂದು ವಿಚಿತ್ರ ಪ್ರವಾಸಿ ತಾಣವಾಗಿ ಮಾರ್ಪಟ್ಟಿದೆ ಹಾಗೂ ಇದು ಜಗತ್ತಿನಾದ್ಯಂತ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ.